ಗೌಡ್ರ ನಮಸ್ಕಾರ ರೀ.
ನಮಸ್ಕಾರ ರೀ
ನಿಮ್ಮ ಪರಿಚಯ ಮಾಡಿಕೊಡ್ರಿ ಗೌಡ್ರ.
ಸರ. ನಾವು KOPPAL ಜಿಲ್ಲಾ ಕುಕ್ನೂರು ತಾಲೂಕು ಗೌರಾಳ ಗ್ರಾಮದವರು, ರೈತರು.
ರೈತರು.
ಕುಕ್ನೂರ್ಲಿದ್ದ ನಾಲ್ಕು ಕಿಲೋಮೀಟ್ರ್.
ಏನೇನು ಕೃಷಿ ಮಾಡ್ತಾಯಿದ್ರಿ ಗೌಡ್ರ ನೀವು?
ಕೃಷಿ ನಾವು ಡೇರಿ ಮಾಡಿದ್ವಿ ರೀ, ಆಕಳ, ಆಮೇಲೆ ಚಿಕ್ಕು, ಮಾವು, ಪೇರ್ಲು ತೋಟ, ಎರಡು ತೋಟ ಮಾಡೀವಿ.
ಹ್ಞೂ ಹ್ಞೂ ಅಂದ್ರೆ ಸಮಗ್ರ ಕೃಷಿಕರು ನೀವು.
ಮತ್ತು ಎಲ್ಲ ಹೊರವಲನೂ ಐತೆ ರೀ.
ಹಾಂ
ಮೆಕ್ಕೆಜೋಳ ಇವನ್ನೆಲ್ಲ ಬೆಳಿತೀವಿ, ಸಜ್ಜಿ, ಮೆಕ್ಕೆಜೋಳ, ಸೂರ್ಯಪಾನು.
ಹಾಂ. ಓ, ಅಂದರೆ ಹೊರಭೂಮಿಗೆ ಏನೇನು ಬೆಳಿಬೇಕು ಅದು ಬೆಳಿತೀರಿ, ನೀರಾವರಿಗೆ ಹಾರ್ಟಿಕಲ್ಚರ್ ಆಗಿ ಏನೇನು ಬೆಳಿಬೇಕು ಅದನ್ನು ಬೆಳಿತೀರಿ.
ಹಾಂ ಹಾಂ ಬೆಳಿತೀವಿ. ಹಾಂ ಹಾಂ ಬೆಳಿತೀವಿ ಬೆಳಿತೀವಿ ರೀ.
ಗೌಡ್ರ ಹೇಳ್ರಿ, ನಿಮ್ಮ ತೋಟಕ್ಕೆ ಬಂದ ತಕ್ಷಣ ನಂಗೆ ಇದು ವಿಶೇಷವಾಗಿ ಕಾಣುತ್ತೆ ಕೆರೆ.
ಇದು ಕೆರೆ ನೋಡ್ರಿ, ಇದು ಒಂದು ನೂ ಎರಡು ನೂರು ಫೀಟ್ ಉದ್ದ ಐತಿ ರೀ.
ಎರಡು ನೂರು ಫೂಟ್ ಉದ್ದ ಐತ್ರಿ.
ಹಾಂ, ಉದ್ದ ರೀ.
ಹಾಂ,
ಒಂದು ನೂರ ಅರವತ್ತು ಫೀಟ್ ಅಗಲ ಐತಿ,
ಅಗಲ ಒಂದುನೂರ ಅರವತ್ತು
ಅರವತ್ತು ಫೀಟ್ ಅಗಲ ಐತಿ. ಆಮೇಲೆ ಒಳಕ್ಕೆ ಅಡಿ ಮೂವತ್ತು ಅಡಿ ಐತಿ, ಮೂವತ್ತು ಅಡಿ ಐತಿ.
ಮೂವತ್ತು ಅಡಿ ಒಳಗೆ. ಹಾಂ ರೀ.
ಆಮೇಲೆ ಒಂದು ಮೂವತ್ತು ನಲ್ವತ್ತು ಎಕರೆ ಜಮೀನ್ದ ನೀರು ಬರ್ತರಿ ಈ ಕಡೆಗಿದ್ದ.
ಓ, ಇಲ್ಲಿ ಇದು ನಾಲ್ ಐತ್ರಿ.
ಹಾಂ, ನಾಲ್ ಐತಿ ರೀ, ಅದು ಬರ್ತಲ್ಲ, ಪರ್ಸ್ ಮಾಡೀವಲ್ಲ, ಅದು ನಾಲ್ ಬರ್ತದೆ.
ಹಾಂ
ಆ ಮಳೆ ಬಂದಾಗ ತುಂಬತೈತೆ ರೀ.
ಹಾಂ ರೀ.
ಈಗ ಈಗ ಏನೈತಿ, ಶೆಲ್ಲಿ ಬರ್ತರಿ ಇದು.
ಹಾಂ, ಬಸ್ಸಿ ಐತ್ರಿ ಈಗ.
ಈ ಶೆಲ್ಲಿ ಬರ್ತದೆ ತಾನ. ಹಾಂ, ಶೆಲ್ಲಿ ಬರ್ತೈತೆ ಅದು.
ಹಾಂ.
ಈಗ ನೋಡ್ರಿ ನೀರು ತಿಳಿ ಐತಿ. ಈಗ ಹತ್ತು ಫೂಟು ಸರ್ದತ್ತಲ್ಲ, ಈಗ ಅದು ಇಪ್ಪತ್ತು ಫೂಟಿಗೆ ನಿಂತ್ಕೊಂಬಿಡತ್ತೆ.
ಹ್ಞೂ ಹ್ಞೂ ಸರಿಗಿಲ್ಲ.
ಸರಿಯಂಗಿಲ್ಲ ಈಗ, ಸರಿಯಂಗಿಲ್ಲ. ಇಪ್ಪತ್ತು ಫೂಟ್ ಕಂಟಿನ್ಯೂ ಇರುತ್ತೆ.
ಓ, ಯಾಕೆ ಇದನ್ನ ತೋರಿಸಿದ್ರಿ ಗೌಡ್ರ?
ಇಪ್ಪತ್ತು ಫೂಟ್ ಬೋರ್ ಹಾಕಿ ಹಾಕಿ ಸಾಕಾಗಿ ಹೋತ್ರಿ ಎಲ್ಲ.
ಹಾಂ.
ಒಂದು ಸುಮಾರು ಒಂದು ಐವತ್ತು ಬೋರ್ ಹಾಕಿದ್ವಿ, ನೀರೇ ಬರಲಿಲ್ಲ.
ಹ್ಞೂ
ಹಾಗಾಗಿ ಕೆರೆ ಅಂದ್ರೆ ಮಾಡ್ಬೇಕಂತೇಳಿ ನಮ್ಮ ಹುಡುಗರು ಯಾರೇ ಬೇರೆದಾರ ಒಬ್ರನ್ನ ಕರ್ಕೊಂಬಂದರು, ಒಂದು ಎಕರೆ ಮಣ್ಣು ಕೊಡ್ಬೇಕಂತಂದು.
ಹಾಂ ಹ್ಞೂ
ನಾವು ಅದಕ್ಕೆ ಅವರು ಇದನ್ನು ಒಂದು ಎಕರೆ ನಮಗೆ ಮ ಕೊಟ್ಬಿಡ್ರಿ, ನಾವು ತೊಗೊಂಡು ಹೋಗ್ತೀವಿ ಮಣ್ಣು ಅಂದ್ರೆ.
ಹ್ಞೂ
ಏನು ಕೊಡೋದು ಬ್ಯಾಡ್ರಿ, ನೀವು ತೊಗೊಂಡು ಹೋಗ್ಬಿಡ್ರಿ ಮಣ್ಣು ಅಂಥೇಳಿ ಅವ್ರಿಗೆ ಮಣ್ಣು ಕೊಟ್ಟಿವಿ. ನಾವು ಕೆರೆ ಮಾಡ್ಕೊಂಡೀವಿ.
ಅಂದ್ರೆ ಮಣ್ಣು ಅವ್ರಿಗೆ, ಕೆರೆ ನಿಮಗೆ ರೀ
ಕೆರೆ ನಾವು FREE FREE ಮಣ್ಣು ತಕ್ಕಂಡು ಹೋದ್ರು ಅವರು, ನಮ್ಮ ಕೆರೆ ಮಾಡ್ಕೊಂತೀವಿ.
FREE. ಹಾಂ,
ಮತ್ತು ಉಳಿದಿದ್ದು ನಾವು ಲೆವೆಲ್ ಗಿವಲ್ ಮಾಡ್ಕೊಂಡು ನಾವು ಮತ್ತೆ ಬೇರೆ ಮಿಷನ್ ಹಚ್ಚಿ ನಾವು ಮಾಡ್ಕೊಂತೀವಿ ನೀಟಾಗಿ.
ಓಕೆ. ಅಂದ್ರೆ ಲೆವೆಲ್ ಇರಲಿಲ್ಲ ಇದು.
ಹಾಂ ಹಾಂ ಲೆವೆಲ್ ಇರಲಿಲ್ಲ, ನಾವೆಲ್ಲ ಸುತ್ತ.
ಹಾಂ, ಬಟ್ ಮೂವತ್ತು ಫುಟ್ ತೆಗ್ದಾಗ ನಿಮಗೆ ಸೆಲೆ ಬಂತು.
ಹಾಂ, ಮೂವತ್ತು ಫುಟ್ ಆವಾಗ ಮೋಟ್ರ್ ಹಚ್ಚಿದ್ವಿ ರೀ.
ಹೌದ್ರಿ?
ಹಾಂ, ಆವಾಗ ಮೋಟ್ರ್ ಹಚ್ಚಿ ದಿವಸ ಹೊಡಿತಿದ್ವಿ, ದಿವಸ ಕಡಿಗೆ ಕೆಡತಿದ್ವಿ.
ಹಾಂ
ಅಂದ್ರೆ ಮಿಷನ್ ಗಾಡಿ ಅಡ್ಡಾಡಕ್ಕೆ ಅದಕ್ಕೆ ಹತ್ತಿದ್ದಿಲ್ಲ ಗಾಡಿ.
ಹಾಂ.
ಹಂಗಾಗಿ ಇದನ್ನು ಮಾಡಿ ಇದನ್ನು ಕೆರೆ ಮಾಡ್ಕೊಂಡ್ಮೇಲೆ ಅನುಕೂಲ ಆಗೈತೆ ರೀ. ಮತ್ತು ಸುತ್ತಲೂ ಮತ್ತು ಇಲ್ಲಿ ಒಂದು ಹತ್ತು ಹದಿನೈದು ಬೋರ್ಗಳು ಕೂಡ ಜಲ ಜಾಸ್ತಿ ಆಗ್ಯಾವು ಈ ಕೆರೆ ಮಾಡಿದ ಮೇಲೆ.
ಈ ಕೆರೆ ಮಾಡಿದ್ಮೇಲೆ.
ರಾಚ ನೋಡ್ರಿ ಅಲ್ಲಿ ಕಾಣುತ್ತಲ್ಲ ಹಚ್ಚಗ, ಅದು ಬಾವಿ, ಅದು ಹಳೆಯ ಬಾವಿ, ಅದು ಅದರಲ್ಲಿ ನೀರಿದ್ದಿಲ್ಲ.
ಹಾಂ ಹಾಂ ರೀ. ಹಾಂ.
ಅದರಲ್ಲಿ ಈಗ ನಾವು ಕೆರೆ ಮಾಡಿದ ಮೇಲೆ ಒಂದು ನಾಲ್ಕೈದು ಪೀಕ್ ತಕ್ಕಂತ ನಾವು ಬೋರೆಲ್ಲ ಏನಿಲ್ಲ, ಬಾವಿನಿಲ್ಲ.
ಓ, ಬಾವಿ ನೀರಿಲ್ಲ ನಾಲ್ಕೈದು ಪೀಕ್ ತಗೋ.
ಹಾಂ, ತಕ್ಕಂದನ.
ಓ, ಅಂದ್ರೆ ಈ ಕೆರೆ ಮಾಡಿದ್ಮೇಲೆ ಸುತ್ತಮುತ್ತ ಬೋರ್ವೆಲ್
ಹ್ಞೂ, ಈ ಕೆ ಹೌದು, ಬೋರ್ವೆಲ್ ಜಾಸ್ತಿ ಆಗ್ಯಾವ, ನಮ್ಮವು ಜಾಸ್ತಿ ಆಗ್ಯಾವು. ಆ ಕಡೆ ಒಂದು ಎರಡು ಅದಾವು ರೀ, ಈ ಕಡೆ ಅದಾವು, ಈ ಕಡೆ ಅದಾವು.
ಹ್ಞೂ. ಅಂದ್ರೆ ಈಗ ಇದಕ್ಕೆ ಮಳೆ ನೀರು ಬಿಟ್ನೆ ಅಂತಂದ್ರೆ ಸೆಲೆ ನೀರು ಅಷ್ಟೇ ರೀ ಇದಕ್ಕೆ ಬರೋದು.
ಶೆಲಿ ನೀರು ಬರ್ತ್ರಿ ಇಷ್ಟು ಇಷ್ಟು ನಿಂತತಿ ಈಗ.
ಈಗ ಇದು ಸೆಲೆ ನೀರು ಕಂಪ್ಲೀಟ್, ಮಳೆ ನೀರು ಏನಲ್ಲ ಇದು.
ಹಾಂ, ಶೆಲಿ ನೀರು ಇದು ಬಾವಿ ಬಾ ಇದು ಅಲ್ರಿ, ಇದು ಹಬ್ಬ ಹರಿದಿದ್ದು ಬಂದಿದ್ದು ಹೋಗೈತೆ ಅದು ನೀರು.
ಹಾಂ.
ಅದನ್ನೆಲ್ಲ ಹೊಡಿತೀವಿ ದಿವಸ ಡೈಲಿ.
ಹ್ಞೂ.
ಮತ್ತು ಯಾರ ಕಡಿಮೆ ಬಿತ್ತಂದ್ರೆ ಇಲ್ಲಿದ ಪೈಪ್ ಮೋಟ್ರ್ ಕುಂದಿರ್ಸ್ಕೊಂಡು ಹೊಡ್ಕೊಂತಾರೆ ಯಾರು. ಹಾಂ, ಹೊಡ್ಕೊಂತಾರೆ ಯಾರು ಏನು ರೀ, ಯಾರು ಹೊಡ್ಕೊಂತೀವಿ ಅಂದ್ರೆ ಹೊಡ್ಕಾರಪ್ಪ ಅಂತ ಹೇಳ್ತೀವಿ, ಹೊಡ್ಕೊಂತಾರೆ.
ಅಕ್ಕಪಕ್ಕ ಹೊಲ್ದಾರ, ಮಗ್ಳು ಹೊಲ್ದಾರಿಗೆ ಭಾಳ ಯೂಸ್ ಈಗ.
ಹ್ಞೂ, ಹೊಡ್ಕೊಂತಾರೆ.
ಹೊಡ್ಕ
ಖರ್ಚು ಎಷ್ಟು ಬಂತು ಗೌಡ್ರೆ ಅದಕ್ಕೆ?
ಇದು ಸುಮಾರು ಒಂದು ಏಳೆಂಟು ಲಕ್ಷ ರೂಪಾಯಿ ಬಂತು ನೋಡ್ರಿ.
ನೀವು ಕೈಲಿಂದ ಮತ್ತೆ ಎಕ್ಸ್ಟ್ರಾ ಖರ್ಚು
ನಾವು ಒಂದು ಮೂರ್ನಾಲ್ಕು ಲಕ್ಷ ಖರ್ಚು ಮಾಡೀವಿ ಅಷ್ಟೆ.
ಅಷ್ಟ, ಅವ್ರಿಗೊಂದು ಏಳು ಲಕ್ಷ.
ಹಾಂ, ಉಳ್ಕಿದ್ದೆಲ್ಲ ಅವರ ಮಣ್ಣು ತುಂಬ್ಕೊಂಡು ಹೋಗ್ಯಾರ.
ಹಾಂ, ಎದಕ್ಕೆ ಮಣ್ಣು?
ಉಳ್ಕಿ ಎಲ್ಲೇ ರೋಡಿಗೆ ಒಯ್ದ್ರಿ ಅವರು.
ಓಕೆ, ಅದ್ರ ಸಲುವಾಗಿ ಇದು ಮಾಡ್ಕೊಂಡ್ರೆ ಅದು.
ಹ್ಞೂ ಹ್ಞೂ ರೋಡಿಗೆ ಒಯ್ದರು.
ಹಾಂ,
ನಾವು ಒಂದಿಷ್ಟು ಉಳ್ಕಿದ್ದೆಲ್ಲ ನಮ್ಮ ಹುಡುಗರು ಮತ್ತೆ ಮಾಡ್ಸ್ಯಾರ ಇದನ್ನೆಲ್ಲ.
ಹ್ಞೂ. ಬಟ್ ಈಗ ಇದನ್ನ ಮಾಡಿಸ್ಬೇಕಂತ ಐಡಿಯಾ ಹೆಂಗೆ ಬಂತು ಹೇಳ್ರಿ ಗೌಡ್ರೆ?
ಈ ಬೋರ್ ಹಾಕ್ಸಿ ಹಾಕ್ಸಿರಿ ಸಾಕಾಗಿರಿ, ನೀರು ಇಲ್ಲಲ್ಲ, ನೀರು ಬರ್ತಾ ಇಲ್ಲ ಬೋರ್ನಲ್ಲಿ.
ಹಾಂ,
ಅದಕ್ಕೆ ಕಡೆ ನೀರು ಆದ್ರೆ ಆ ಕಡೆ ಒಂದು ಮೂವತ್ತು ಎಕರೆ ಐತಿ, ಅಲ್ಲಿ ಪೈಪ್ಲೈನ್ ಮಾಡ್ಬೇಕಂತಂದು ಇದು ಕೆರೆ ಮಾಡಿದ್ರಿ.
ಹ್ಞೂ, ಹಾಂ ರೀ.
ಅಂದ್ರೆ ಒಂದು ವರ್ಷ ಆಯ್ತು ರೀ ಮಾಡಿ. ಈಗ ಇದನ್ನು ಒಂದು ವರ್ಷ ಮಾಡಿದ್ವಲ್ಲ, ಪೈಪ್ಲೈನ್ ಮಾಡ್ತಿದ್ವಿ.
ಹಾಂ
ಇದು ನೀರು ಏನು ಕಡಿಮೆ ಆಗುತ್ತೋ ಹಿಂಗುತ್ತೋ ಏನಂತ ಗೊತ್ತಾಗ್ಬೇಕಲ್ಲ ನಮ್ಗೆ.
ಹಾಂ.
ಈಗ ಅಲ್ಲಿ ಒಂದು ಕಿಲೋಮೀಟ್ರ್ ಪೈಪ್ಲೈನ್ ಮಾಡ್ಬೇಕು, ಮತ್ತು ಕಡಿಮೆ ಆದ್ರೆ ಏನು ಮಾಡೋದು ಅಂತೇಳಿ ಅದಕ್ಕೆ ನೋಡಿದ್ವಿ. ಈ ಸರಿ ಪೈಪ್ಲೈನ್ ಮಾಡ್ತೀವಿ ಇದನ್ನು.
ಇದನ್ನ ಇಲ್ಲಿಂದ ಅಲ್ಲಿಗೆ ಒಂದು ಕಿಲೋಮೀಟ್ರು
ಹಾಂ ಹಾಂ ಒಂದು ಕಿಲೋಮೀಟ್ರ್ ಅಲ್ಲಿ ತೆಂಗಿನ ಗಿಡ ಕಾಣ್ತಾವಲ್ರಿ, ಅಲ್ಲಿ ಮ ಅಲ್ಲಿ ಐತದು.
ಅಲ್ಲಿ ಐತೇನು?
ಹಾಂ, ಅಲ್ಲಿ ಬರ್ತದೆ ಒಂದು ಮೂವತ್ತು ಎಕರೆ, ಅಲ್ಲಿ ಪೈಪ್ಲೈನ್ ಮಾಡ್ತೀವಿ ಈಗ.
ಹಾಂ ಹಾಂ ಹಾಂ. ಈಗ ಇದು ಎಷ್ಟು ಎಕರೆ ನೀರು ತೊಯ್ಸಕ್ಕುಂತೈತೆ ರೀ?
ಇದು ಜಗ್ಗು ಹೊಡೆದಿವಿ ಹಂಗೆ ಐತ್ರಿ ಅದು ನೀರು, ಅದು ಸರಿದಿಲ್ಲ ಅದು.
ಎಷ್ಟು ಎಕರೆ ಅಂತಂದು ಸರ್ದೇ ಇಲ್ಲ.
ಹ್ಞೂ ಹ್ಞೂ ಸರಿದೇ ಇಲ್ಲ ಅದು. ಇಲ್ಲೊಂದು ನಾಲ್ಕೈದು ಎಕರೆ ಹೊಡಿತೀವಿ ರೀ.
ಹಾಂ,
ನಮ್ಮ ಬೋರಿನ ಐತಿ, ಬಾವಿನ ಐತಲ್ರಿ ಆ ಕಡೆ.
ಓಕೆ.
ಇದು ಸರಿದೇ ಇಲ್ಲ ಇದು.
ಅಲ್ಲೊಂದು ಬಾವಿ ಐತಿ.
ಹಾಂ ಐತ್ರಿ, ಬಾವಿ ಐತಿ ಇಲ್ಲೇ ಬಾವಿ ಐತಿ, ಅದರಿಂದ ಹೊಡಿತೀವಿ.
ಓ,
ಇದಕ್ಕೆ ಯಾವಾಗಾರ ಹೊಡಿತೀವಿ. ಈಗ ನೀರಿಂದು ಹ್ಞೂ ರೀ,
ಅಂದ್ರೆ ಇದು ಕ ಈಗ ಕಡಿಮೆ ಈಗ ಸದ್ಯಕ್ಕೆ. ಬಟ್ ಬ್ಯಾಸಿಗೆಗಾದ್ರೆ ನೀರು ಎಷ್ಟು ತುಂಬೈತೆ ನೋಡಿರಿ.
ಬ್ಯಾಸ್ಗ್ಯಾಗ ಐತಲ್ರಿ ಮತ್ತು ನೀರು ಅದ ಚಳಿ ಬರ್ತರಿ, ಇಲ್ಲಾಂದ್ರೆ ತಿಳಿ ಬರ್ತಿದ್ದಿಲ್ಲ ಅದು.
ಹೌದು.
ಚಳಿ ಬರಲ್ಲ ಅಂದ್ರೆ ಅದು ಕೆಂಪು ನೀರು ಇರ್ತೈತಲ್ರಿ, ಅದು ಈ ಚಳಿ ನೀರು ಬರ್ತದೆ.
ಹ್ಞೂ
ಅದು ಫುಲ್ ಇತ್ತು ರೀ ಮೇಲೆ, ಅಲ್ಲಿವರೆಗಿನೂ ಇತ್ತು.
ಹ್ಞೂ, ಹೌದಲ್ಲ.
ಮಳೆ ಬಂದಾಗ ಅಲ್ಲಿ ಒಡೆ ತುಂಬಿ ಮೇಲೆ ಹರಿತೈತೆ ಆ ಕಡೆ.
ಓ, ಮತ್ತೆ ಇದು ತುಂಬಿ ಹರಿದತ್ರಿ.
ಹಾಂ ಹರಿತಿ, ಅಲ್ಲಿ ಹರಿದೈತ್ರಿ ಮೂಲೆ, ಅಲ್ಲಿ ದಾ ಜಾಗ ದಾರಿ ಕೊಟ್ಟಿವಿ ನೋಡ್ರಿ ಅಲ್ಲಿ.
ಹಾಂ, ಹೌದು ಹೌದು ಹೌದು.
ಹ್ಞೂ ಅಲ್ಲೆಲ್ಲ ಹರಿತೈತಿ, ಆ ಕಡೆ ತುಂಬಿ ಹೋಗುತ್ತೆ.
ಹಾಂ, ಹೋಗುತ್ತಲ್ಲ.
ಹ್ಞೂ ಇಲ್ಲಾಂದ್ರೆ ಮತ್ತೆ ಇದಾಗತ್ತೆ ಅಂತಂದ್ರಿ.
ಬಟ್ ರೈತರು ಹಿಂಗತ್ತೆ ನೀರು ವೇಸ್ಟ್ ಆಗೋದು ಯೂಸ್ ಮಾಡ್ಕೊಂಡ್ರೆ ಭಾಳ ಲಾಭ ಆಗುತ್ತೆ ಅದು.
ಏ ಚಲೋ ಆಗತ್ತೆ ರೀ, ಎಲ್ಲರೂ ಮಾಡ್ಕೋಬೇಕು, ಆದ್ರೆ ಮಾಡೋಕ್ಕಾಗಲ್ಲಲ್ರಿ. ಆಮೇಲೆ ಇವು ಕೃಷಿ ಹೊಂಡ ಕೊಡ್ತಾರಲ್ಲ ರೈತರಿಗೆ, ಈಗ ನಾವು ಹೆಚ್ಚಿಗೆ ಮಾಡ್ಕೊಂತೀವಿ ಅಂದ್ರೆ ಕೊಡಲ್ಲ ಅವರು.
ಹ್ಞೂ. ಓ, ಯಾಕ?
ಇಲ್ಲ, ನಮ್ಮ ಇಷ್ಟೇ ಪುಟ್ಟ ಕೊಟ್ರೆ ನಮ್ಮ ಸರ್ಕಾರ ಯೋಜನೆ ಐತಿ, ಈಟ ಮಾಡ್ಕ್ಯಾರಿ ಈಟ ಕೊಡ್ರಿ ಅಂತಾರೆ.
ಹ್ಞೂ.
ಈಗ ಒಬ್ಬ ರೈತ ನಾವು ಹೆಚ್ಚಿಗೆ ಹಾಕಿ ಮಾಡ್ಕೊಂತೀವಪ್ಪ ಒಳಕಂದ್ರೆ ಅದಕ್ಕೆ ಆಸ್ಪದ ಕೊಡಲ್ಲ.
ಓ, ಬಟ್ ರೈತರು ಏನಾದರೂ ಹಿಂಗತೆ ಹಾಕ್ಸ್ಕೊಂತೀವಿ ಅಂತಂದ್ರೆ ಸರ್ಕಾರದವ್ರು ಕೊಟ್ರೆ ಯೂಸ್ ಒಳ್ಳೇದು.
ಅಲ್ಲಿ ಕೊಡ್ತಾರ್ರಿ, ಕೃಷಿ ಹೊಂಡ ಕೊಡ್ತಾರೆ, ಹದಿನೈದು ಒಂದು ಹದಿನೈದು ಇಪ್ಪ ಐವತ್ತು ಫೂಟು ಹಿಂಗೆ ಕೊಡ್ತಾರೆ.
ಹಾಂ. ಹ್ಞೂ
ಅದಕ್ಕೆ ಗಗ್ಗರಿ ಬಿಡ್ಬೇಕು ಕಂಪಲ್ಸರಿ. ಒಂದು ನಮ್ಮಲ್ಲಿ ಹನುಮಪ್ಪನ ಕೊಂಡ ಹಾರ ಮಾಡಿರ್ತಾರಲ್ಲ, ಹಂಗೆ ಗಗ್ಗರಿ ಗಗ್ಗರಿ ಮಾಡ್ಕೊಂತ ಬಂದು ತಳ ಕೂಡಿಸ್ಬಿಡ್ತಾರೆ.
ಹ್ಞೂ.
ಈ ಒಬ್ಬ ರೈತ ನಾವು ಜಾಸ್ತಿ ತಕೊಂತೀವಿ ರೀ ಒಳಕತ್ತ, ಅದನ್ನು ತೆಗೆದು ಏನೋಟ್ಟು ಜಾಸ್ತಿ ನಾವು ಮಾಡ್ಕೊಂತೀವಿ ರೊಕ್ಕ ಹಾಕ್ಯಂದ್ರೆ ಇಲ್ಲ, ಅವ್ರದ್ದು ಅಷ್ಟೇ ಮಾಡ್ಬೇಕಂತಾರೆ. ಅದ್ರ ನೀರು ನಿಂದ್ರಿಸಲ್ಲ, ನಿಂದ್ರಾಗಲ್ಲ.
ಹಾಂ,
ಹಾಗಾಗಿ ರೈತರಿಗೆ ಅನುಕೂಲ ಆಗಲ್ಲ ಅದು. ಈಗ ಅವ್ರು ಎಷ್ಟು ಕೊಡ್ತಾರೆ ಅಷ್ಟು ಕೊಟ್ಟರೆ ನೀವು ಹೆಂಗಾರ ಮಾಡ್ಕ್ಯಾರಿ ಅಂದ್ಬಿಟ್ರೆ ರೈತರು ನಾವು ಜಾಸ್ತಿ ಮಾಡ್ಕೊಂತಾರೆ, ಎಲ್ಲರೂ ಅನುಕೂಲ ಆಗುತ್ತೆ.
ಹೌದು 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 ರೀ.
ಅವರು ಕೊಡಂಗಿಲ್ಲ.
ಬಟ್ ಇದು ಯಾವುದು ನೀವು ಕೃಷಿ ಹೊಂಡ ತೊಗೊಂಡಿಲ್ಲ ಇದಕ್ಕೆ?
ಕೃಷಿ ಹೊಂಡ ತೊಗೊಂಡಿಲ್ಲ ರೀ ಇದಕ್ಕೆ, ಇಲ್ಲಿಲ್ಲ, ಇದಕ್ಕೆ ಯಾವ ಕೃಷಿ ಹೊಂಡನ್ನು ತೊಗೊಂಡಿಲ್ಲ, ಏನು ತೊಗೊಂಡಿಲ್ಲ ರೀ.
ತೊಗೊಂಡಿಲ್ಲ, ನಿಮ್ಮದು ಸ್ವಂತ ಖರ್ಚು.
ನಮ್ದು ಅವರು ಸ್ವಲ್ಪ ಮಣ್ಣು ತೊಗೊಂಡು ಹೋದರು, ಉಳ್ಕಿದ್ದೆಲ್ಲ ನಾವು ಮಾಡ್ಕೊಂಡ್ವಿ. ನಮಗೇನ್ರಿ ಆ ಕಡೆ ಹೊಲಕ್ಕೆ ನೀರು ಒಯ್ಬೇಕಾಗೈತೆ ಅನ್ನೋ ಸಲುವಾಗಿ ಮಾಡಿದ್ವಿ. ಅಲ್ಲಿ ಬೋರ್ ಬೋರ್ ಜಗ್ಗ ಹಾಕ್ಸಿದ್ವಿ, ನೀರು ಬರಲಿಲ್ಲ.
ಹ್ಞೂ,
ಆ ಉದ್ದೇಶಕ್ಕೆ ಇದನ್ನು ಮಾಡೀವಿ ನೋಡ್ರಿ ಇದನ್ನು.
ಭಾರಿ ಮಸ್ತ್ ಮಾಡಿರಿ. ನಡ್ರಿ ಗೌಡ್ರಿ, ನಿಮ್ಮ ತೋಟ ತೋರಿಸ್ತೀನಿ ನಡ್ರಿ.
ಇದು ಬರ್ರಿ.